ಹಿಂದೆ ನಾವೆಲ್ಲ ಹುಟ್ಟಿದಾಗ ಹುಟ್ಟೋ ಟೈಮಲ್ಲೆಲ್ಲ ಇದಕ್ಕಿಂತ ತುಂಬ ಕಷ್ಟ, ವಿದ್ಯಾಭ್ಯಾಸಕ್ಕೆ, ತಿನ್ನೋ ಅನ್ನಕ್ಕೆ, ಬಟ್ಟೆಗೆಲ್ಲ ತುಂಬ ತೊಂದರೆ ಇತ್ತು ಸರ್. ನಮ್ಮ ತಂದೆ ತಾಯಿ ಒಂದೇ ಬಟ್ಟೆಲಿ ವಾರಗಟ್ಟಲೆ ಇರ್ತಿದ್ರು, ತಿಂಗ್ಳುಗಟ್ಟಲೆ ಇರ್ತಿದ್ರು ಸರ್ ಒಂದೇ ಬಟ್ಟೆಲಿ. ಎಲ್ಲರೂ ಕಳ್ತನ ಮಾಡೋದಾದ್ರೆ ಸರ್ ಹೇಗಿರ್ಬೇಕಾಯ್ತು ನಮ್ಮ ಜೀವನ?
ಹೌದು.
ಎಷ್ಟು ಕಾಡಲ್ಲಿ ಏನು ಕಮ್ಮಿ ಇದೆ ಸರ್, ಕೋಟಿಗಟ್ಟಲೆ ದುಡ್ಡಿರೋ ಜಾಗ ಅಲ್ವ ಅದು. ನಾವು ಆ ಥರ ಎಲ್ಲರೂ ದುಡ್ಡು ಮಾಡೋದಾಗಿದ್ರೆ ಆ ಮಾಲ್ಗಳಲ್ಲಿ ಎಲ್ಲ ಹೋಗ್ತಿದೆ ಸರ್. ಆ ದುಡ್ಡೆಲ್ಲ ಏನು ಮಾಡೋದು ನಾವು? ಕೈಯಲ್ಲಿ ಗನ್ ಇರೋದು ನಮ್ಮವ್ರಿಗೆ ಭಯ ಇರ್ತದೆ ಸರ್. ಎಲ್ಲರ ಕೈಯಲ್ಲಿ ಗನ್ ಇರ್ತದೆ, ನಮ್ಮವ್ರಿಗೆ ಭಯ ಇರ್ತದೆ ಸರ್, ಎದುರಿಸ್ತಾರೆ. ಏನಾದ್ರು ಸೂಟ್ ಗೀಟ್ ಮಾಡ್ಬಿಡ್ತಾರೆ ಭಯ. ನಮ್ಮ ಕಾಡು ಜನರ ಬುದ್ಧಿ ನಿಮಗೆ ಗೊತ್ತಲ್ಲ. ಆಮೇಲೆ ಯಾವುದೊಂದು ಫೋನ್ ಕಾಂಟ್ಯಾಕ್ಟಿಂದ ಇನ್ನೊಂದು ಹುಡುಗನ ಫೋನಲ್ಲಿ ಮಾತಾಡಿ ಅವ್ರ ವಾಯ್ಸ್ ರೆಕಾರ್ಡಾಗಿ ಇದಾಗಿದೆ ಅಂತ ಹೇಳಿ ಅವರು ಹುಡ್ಕಾಡ್ತಾಯಿದ್ರು. ಆ ಹುಡುಗ ಬೇಲ್ ಮಾಡ್ಕೊಬಿಟ್ಟ. ಹಿಡ್ದಿದ್ದು ಇವ್ರನ್ನ. ಇವ್ರ ಕೈಲಿ ಏನಿತ್ತು, ಅವ್ರು ಮಾಡಿದ್ರು ಹೋಗಿದ್ರು ಇಲ್ವೋ ಅಂತ ಗೊತ್ತಿಲ್ಲ ಸರ್. ಜಮೀನಲ್ಲಿ ಮನೇಲಿದ್ದವ್ರನ್ನ ಜಮೀನಿಂದ ಹಿಡ್ಕೋಗಿ ಹೊಡೆದು ಸಾಯಿಸಿದ್ರು ಸರ್.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಜೇನುಕುರುಬರ ವಾಸ್ತವ ಚಿತ್ರಣವನ್ನು, ಅವರ ಬದುಕಿನ ಇವತ್ತಿನ ರೌರವ ನರಕವನ್ನು, ಅತ್ತ ಕಾಡೂ ಇಲ್ಲ, ಹಾಡಿಯೂ ಇಲ್ಲ, ಇತ್ತ ನಾಡೂ ಅವರಿಗೆ ಅಪರಿಚಿತ. ಅವರ ಕಲ್ಚರೇ ಅಲ್ಲ ಅದು, ಅವರ ಬದುಕಿನ ಚಹರೆಯೇ ಅಲ್ಲ ಅದು. ನೀರಿನಿಂದ ತೆಗೆದ ಮೀನಿನ ಹಾಗೆ ವಿಲವಿಲ ವಿಲವಿಲ ಒದ್ದಾಡ್ತಾ ಇದ್ದಾರೆ. ಅವರ ಹೆಸರಿನಲ್ಲಿ ಕೋಟಿ ಕೋಟಿ ಹಣವನ್ನು ವಿಧಾನಸೌಧದಲ್ಲಿ ಕೂತ್ಕೊಂಡ ಹೆಗ್ಗಣಗಳು ನುಂಗಿ ನೀರು ಕುಡಿತಾ ಇವೆ. ಮಾತೆತ್ತಿದ್ರೆ ಅವರ ಅಭಿವೃದ್ಧಿ ಅಂತಾರೆ, ಮಾತೆತ್ತಿದ್ರೆ ಬುಡಕಟ್ಟು ಜನಾಂಗಕ್ಕೆ ಅಭಿವೃದ್ಧಿಗಾಗಿ ಪ್ರತ್ಯೇಕ ನಿಗಮವನ್ನು ಮಾಡ್ತೇವೆ, ಎಲ್ಲವನ್ನೂ ಮಾಡ್ತೇವೆ. ಆದರೆ ಕೊನೆಗೂ ಅವರಿಗೆ ಕೊಡುವುದೇನು? ಅವರನ್ನು ಕಟ್ಟಿದ್ದೇನು? ಅವರ ಮಕ್ಕಳಿಗೆ ನಾವು ಶಿಕ್ಷಣದ ಹೆಸರಿನಲ್ಲಿ ಏನನ್ನು ಕೊಡ್ತಾ ಇದ್ದೇವೆ? ನಿಮಗೆ ಆಶ್ಚರ್ಯ ಆಗ್ಬೋದು, ಅವರಿಗೆ ನಾವು ಕಳ್ಳನ ಪಟ್ಟವನ್ನು ಕೊಡ್ತಾ ಇದ್ದೇವೆ, ಕಾಡುಗಳ್ಳನ ಪಟ್ಟವನ್ನು ಕೊಡ್ತಾ ಇದ್ದೇವೆ, ಪ್ರಾಣಿಗಳ್ಳರ ಪಟ್ಟವನ್ನು ಕೊಡ್ತಾ ಇದ್ದೇವೆ, ದಂತಗಳ್ಳತನದ ಪಟ್ಟವನ್ನು ಕೊಡ್ತಾ ಇದ್ದೇವೆ. ಯಾವುದೋ ಒಂದು ಹುಲಿ ಸತ್ತಿದೆ ಅನ್ನುವ ಕಾರಣಕ್ಕಾಗಿ ಇಲ್ಲೊಬ್ಬ ಹರಿಜನನ ದುರಂತದ ಕಥೆಯ ಹಸಿ ಹಸಿ ಚಿತ್ರಣವನ್ನು ನಿಮಗೆ ಕೊಡ್ತಾ ಇದ್ದೇವೆ, ಕೇಳಿ. ಅವರನ್ನ ಏನಕೇನ ಆ ಕೇಸಲ್ಲಿ ಫಿಟ್ ಮಾಡಿ ಅವರ ಮೇಲೆ, ಯಾಕೆಂತಂದ್ರೆ ಈ ಅರಣ್ಯ ಇಲಾಖೆಯವರಿಗೆ ಯಾವುದೋ ಒಂದು ಪ್ರಾಣಿಯಲ್ಲಿ ಸತ್ತರೆ ಆ ಪ್ರಾಣಿ ಸತ್ತದ್ದಕ್ಕೆ ಕಾರಣಗಳನ್ನು ಕೊಟ್ಟು ಅದಕ್ಕೊಂದು ಕೇಸಿಗೆ ಅದಕ್ಕೊಂದು ಜನವನ್ನು ದಾಖಲೆ ಮಾಡಿ ಅದನ್ನು ಕಂಪ್ಲೀಟ್ ಮಾಡಬೇಕು. ಇಲ್ಲದೆ ಇದ್ರೆ ಅವ್ರ ಬುಡಕ್ಕೆ ಬರ್ತದೆ ಬತ್ತಿ. ಆದ್ರಿಂದ ಏನು ಮಾಡ್ತಾರೆ, ಕಾಡು ಮತ್ತು ಹಾಡಿ ಅಲ್ಲಿ ಏನಾದರೂ ಪ್ರಾಣಿಗಳು ಸತ್ತರೆ ಇತ್ಯಾದಿ ಏನಾದರೂ ಆದರೆ ಈ ಜೇನು ಕುರುಬರನ್ನ ಆ ಕೇಸಿಗೆ ಫಿಟ್ ಮಾಡಿ ಅವರನ್ನು ಒಳಗೆ ಹಾಕಿ ಎಷ್ಟೋ ಜನರನ್ನ ಅಲ್ಲೇ ಕೊಂದು ಹಾಕಿದ್ದಾರೆ ಅಂತ ಕಣ್ಣೀರ ಕಥನ. ಸುರೇಶ್ ಜೇನು ಕುರುಬ ಕೊನೆಗೂ ಅವರ ತಾಯಿಯ ಸಹಾಯದಿಂದ ಸಾವಿನ ದವಡೆಯಿಂದ ಬದುಕಿ ಬಂದಂಥದ್ದು. ಅರಣ್ಯ ಇಲಾಖೆಯವರ ಒಟ್ಟು ವ್ಯವಸ್ಥಿತವಾದ ಷಡ್ಯಂತ್ರದಲ್ಲಿ ಅವರನ್ನ ಆಧುನಿಕವಾದ ಡ್ರೋನ್ ಕೂಡ ಅವರ ಹಿಂದೆ ಬಿಟ್ಟು ಏನಕ್ಕೇನ ಅವರನ್ನು ಹಿಡಿದು ಒಳಗೆ ಹಾಕಿ ಆ ಕೇಸಿಗೆ ಫಿಟ್ ಮಾಡಿ ಅವರ ಬದುಕನ್ನು ಮುಗಿಸಬೇಕು. ಯಾಕೆಂತಂದರೆ ಅರಣ್ಯ ಇಲಾಖೆಯವರು ಇಂಥ ಹಲವು ಜೇನು ಕುರುಬರನ್ನ, ಅಮಾಯಕರನ್ನ, ಮುಗ್ಧರನ್ನ ಇದೇ ರೀತಿಯಲ್ಲಿ ಮುಗಿಸಿದ್ದು ಆ ನೆಲದಲ್ಲಿ ದಫನಾಗಿದೆ. ಅಂಥದ್ರಲ್ಲಿ ಬದುಕಿ ಉಳಿದಂಥ, ಆ ಕೇಸಿಂದ ಬಚಾವಾದಂಥ ಈ ವ್ಯಕ್ತಿಯ ಮುಗ್ಧತೆಯ ಆ ಬಾಯಿಂದ ಬಂದಂಥ ಕಥನವನ್ನು ಕೇಳಿದಾಗ ನಮಗೆ ನಿಜಕ್ಕೂ ಅದನ್ನು ಇಡೀಯದಾಗಿ ನಾವು ಕುಸಿದು ಹೋದೆವು. ಅಂಥ ಒಂದು ಕತೆ ನಿಮಗಾಗಿ ಕೇಳಿ. ಸುರೇಶ್ ಜಿ ನಮಸ್ತೆ.
ನಮಸ್ತೆ ಸರ್.
ಸುರೇಶ್ ಅವರೇ, ನಾವು ಈಗ ಇಲ್ಲಿ ಬಂದ ಉದ್ದೇಶ ಏನು ಅಂದರೆ, ಲಕ್ಷ್ಮಣ್ ಅವರು ಆಗಿನಿಂದ ಸುಮಾರಷ್ಟು ವಿವರಗಳನ್ನು ಕೊಟ್ಟಿದ್ದಾರೆ.
ಹೇಳಿ ಸರ್. ಸರಿ ಸರ್.
ಒಂದು 40-50 ವರ್ಷದಿಂದ ನೀವು ಕಾಡಿಂದ ಈಚೆ ಬಂದ್ರಿ, ನಿಮ್ಮ ಪೂರ್ವಿಕರು.
ಹೌದು ಸರ್. ಹೌದು ಸರ್.
ಈಗ ನಿಮಗೊಂದು ಎಷ್ಟು ವರ್ಷ ಅಂದರೆ?
42 ಆಗಿದೆ ಸರ್.
42 ಆದರೆ ನೀವೇನಾದ್ರು ಕಾಡಲ್ಲಿದ್ದ ಅನುಭವ ಇದೆಯಾ ನಿಮಗೆ?
ಇಲ್ಲ ಸರ್, ಸ್ವಲ್ಪ ಚಿಕ್ಕವ್ರು ಸರ್ ಅವಾಗ.
ಇಲ್ಲ. ಅಂದರೆ ಆಗ ನೀವು ಹುಟ್ಟಿದಾಗ ಬಹುಶಃ ಕಾಡಿಂದ ಈಚೆ ಬಂದಿದ್ದರು.
ಹೌದು ಸರ್, ತಂದೆ ತಾಯಿ ಬಂದಿದ್ರು.
ಹೌದು ಹೌದು.
ಹೌದು
ನಾವೊಂದಿಷ್ಟು ಜನರ ಮಾತಾಡಿಸ್ಕೊಂಡೆಲ್ಲ ಬಂದೆವು, ಇಲ್ಲಿಯ ಸಮಸ್ಯೆ ಇತ್ಯಾದಿ ಎಲ್ಲವನ್ನು ಹೇಳಿದೆವು, ಕೇಳ್ಕೊಂಡು ಬಂದಿದ್ದೇವೆ.
ಸರಿ ಸರ್. ಸರಿ ಸರ್. ಸರಿ ಸರ್. ಸರಿ ಸರ್.
ಈಗ ನಿಮ್ಮ ಹಾಡಿಗಳಲ್ಲೇ ಹೆಚ್ಚು ಕಾಡಿಗೆ ಹತ್ತಿರ ಮತ್ತು ಎತ್ತರದ ಪ್ರದೇಶದಲ್ಲಿ ನೀವಿದ್ದೀರಿ.
ಹೌದು ಸರ್.
ಈಗ ಇಲ್ಲಿಯ ಸಮಸ್ಯೆ ಏನು? ಈ 42 ವರ್ಷದಲ್ಲಿ ಒಂದು ನೀವು ಇಲ್ಲೇ ಹುಟ್ಟು ಬೆಳೆದದ್ದ ಏನು?
ಹೌದು ಸರ್, ಹೊರಗಡೆನೂ ಕಾಡಲ್ಲಿಲ್ಲ. ನಾವು ಹೊರಗಡೆ ಬಂದ ನಮ್ಮ ತಂದೆ ತಾಯಿ ಹೊರಗಡೆ ಬಂದರು.
ಹ್ಞೂ
ಅವ್ರು ಕಾಡು, ತಂದೆ ತಾಯಿ ಕಾಡಲ್ಲಿದ್ದರು, ತಾತ ಅಜ್ಜಿ.
ಹ್ಞೂ ತಾತ ಅಜ್ಜಿ ಎಲ್ಲ ಹೇಳಿದ್ದು ಏನಾದ್ರು ಕಾಡಿನ ಕತೆಗಳು, ನೆನಪುಗಳು ಏನಾದ್ರು ಇದೆಯಾ? ಅಲ್ಲಿಂದ ಶುರು ಮಾಡಿ ಇದ್ದಷ್ಟು ನಿಮಗವರು ಸಣ್ಣಿರುವಾಗ ಏನಾದ್ರು ಹೇಳಿರ್ಬೇಕಲ್ಲ.
ಹೌದು ಸರ್.
ಹಾಂ
ಆ ಥರ ಇರುತ್ತೆ ಸರ್. ನಮ್ಮ ಇದರಲ್ಲಿ ಇರುತ್ತೆ ಅಲ್ಲ ಸರ್, ನಮ್ಮ ಟ್ರೈಬಲ್ಲಿ ನಾವು ಜೇನು ಕುರುಬರು ಸರ್.
ಹ್ಞೂ
ಶುದ್ಧ ಜೇನು ಕುರುಬರು ಆಗೋದ್ರಿಂದ ನಮ್ದನ್ನದೇ ಸ್ವಂತ ಬೇರೆ ಸಪ್ರೇಟಾಗಿ ಒಂದು ಇದಿದೆ ಸರ್. ಒಂದು ನಡತೆ, ನಡೆ ನುಡಿ, ನಮ್ಮ ಸಂಪ್ರದಾಯ, ನಮ್ಮ ದೇವ್ರ ಹಬ್ಬಕ್ಕೆ ಏನು ಮಾಡಬೇಕು, ಆ ಥರದಲ್ಲೆಲ್ಲ ವಿಶೇಷ ಸರ್.
ಅದೆಲ್ಲ ಒಂದು ಸ್ವಲ್ಪ ಹೇಳಿ ನನಗೆ. ಈ ಜೇನು ಕುರುಬರು ಅಂದರೆ ಏನು, ಜೇನು ಕುರುಬರು ನಿಮ್ಮ ಸಂಪ್ರದಾಯ ಏನು ಹೇಳಿ
ಸರಿ ಸರಿ ಅಲ್ಲ.
ಹೇಳಿ, ನಿಮ್ಗೆ ತಿಳಿದಂಗೆ ಹೇಳಿ,
ಸರಿ ಸರ್. ನಾವು ಅಂತ ಹೇಳಿದ್ರೆ ಸರ್, ಶುದ್ಧ ಜೇನು ಕುರುಬರು ಆದ್ದರಿಂದ ನಮಗೆ ಬೇರೆ ವಿದ್ಯಾಭ್ಯಾಸಗಳು ಯಾವುದೂ ಇರೋದಿಲ್ಲ ಸರ್. ಉದ್ಯೋಗ ಯಾವುದೂ ಇರೋದಿಲ್ಲ, ಸರ್ಕಾರಿ ಉದ್ಯೋಗಗಳು ಯಾರೂ ಆಗೋದಿಲ್ಲ ಸರ್. ಕಷ್ಟಪಟ್ಟು ಇವಾಗ ಇದರಲ್ಲೇ ಓದಿಸಿದ್ರೆ ಮಕ್ಕಳು ಒಂದು 10ನೇ ಕ್ಲಾಸ್ಗೆ ಲಾಸ್ಟ್ ಮಾಡಿಬಿಡ್ತಾರೆ.
ಮುಂದೆ ಹೋಗೋದಿಲ್ಲ.
ಮುಂದೆ ಹೋಗೋಕೆ ತಂದೆ ತಾಯಿಯು ಆ ಥರ ಇದು ತಗೊಳ್ಳೋದಿಲ್ಲ ಸರ್, ಅವ್ರ ಬಗ್ಗೆ ಸ್ವಲ್ಪ ಗಮನ ತಗೊಳ್ಳೋದಿಲ್ಲ. ಹಂಗಾಗಿ ಮಕ್ಕಳು ಅವರು ಮುಂದಕ್ಕೆ ಓದೋ ಇದನ್ನು ಇಂಟ್ರೆಸ್ಟ್ ಬಿಟ್ಬಿಡ್ತಾರೆ ಸರ್. 10ನೇ ಕ್ಲಾಸು SSLC PUCಗೆ ಲಾಸ್ಟ್ ನೋಡ್ತಾರೆ ಸರ್.
ಹ್ಞೂ
ಇವಾಗಿನ ಪರಿಸ್ಥಿತಿಲಿ ಸರ್. ಹಿಂದೆ ನಾವೆಲ್ಲ ಹುಟ್ಟಿದಾಗ ಹುಟ್ಟೋ ಟೈಮಲ್ಲೆಲ್ಲ ಇದಕ್ಕಿಂತ ತುಂಬ ಕಷ್ಟ, ವಿದ್ಯಾಭ್ಯಾಸಕ್ಕೆ, ತಿನ್ನೋ ಅನ್ನಕ್ಕೆ, ಬಟ್ಟೆಗೆಲ್ಲ ತುಂಬ ತೊಂದರೆ ಇತ್ತು ಸರ್. ನಮ್ಮ ತಂದೆ ತಾಯಿ ಒಂದೇ ಬಟ್ಟೆಲಿ ವಾರಗಟ್ಟಲೆ ಇರ್ತಿದ್ರು, ತಿಂಗ್ಳುಗಟ್ಟಲೆ ಇರ್ತಿದ್ರು ಸರ್ ಒಂದೇ ಬಟ್ಟೆಲಿ.
ಹ್ಞೂ ಹ್ಞೂ
ಸ್ನಾನ ಮಾಡ್ಬೇಕಾದ್ರೂ ಅದೇ ಬಟ್ಟೆನೇ ಒಗೆದು ಹಾಕೋತೀರಿ ಸರ್.
ನೀವು ಪ್ರತಿದಿನ ಸ್ನಾನ ಮಾಡ್ತೀರಾ?
ಇಲ್ಲ ಸರ್, ಇವಾಗ ಮಾಡ್ತೀವಿ ಸರ್, ಇವಾಗ ಮಾಡೋರಿದ್ದಾರೆ.
ಹಾಂ, ಆವಾಗ?
ಆವಾಗ ಇಲ್ಲ ಸರ್, ವಾರಕ್ಕೆ ತಿಂಗಳು ಒಂದು ಸರಿ ಎರಡು ಸರಿ ಸ್ನಾನ ಮಾಡ್ತೀವಿ ಸರ್.
ಹ್ಞೂ.
ಸೋಪ್ ಸಿಗಲಿಲ್ಲ, ಸಿಗ್ಲಿತ್ತಿಲ್ಲ. ಇವಾಗ ಥರ ಶಾಂಪು ಇಂಥವೆಲ್ಲ
ಆವಾಗ ಏನು ಹಾಕ್ತಿದ್ರಿ ಅವರೆಲ್ಲ?
ಸರ್. ನಮ್ಮ ತಂದೆ ಎಲ್ಲ ಇದು ಒಂಥರ ಬಟ್ಟೆ ಒಯ್ಕೆಲ್ಲ ಕಾರೆಕಾಯಿ ಬರ್ತದೆ ಸರ್, ಕಾರೆ ಅದು ಪ್ರಾಣಿಗಳು ತಿಂತವೆ, ಕಡವೆ ಜಿಂಕೆಗಳು ತಿಂತವೆ.
ಹೌದು, ಗೊತ್ತು ನನಗೆ. ಹಾಂ.
ಅದನ್ನು ತಂದು ಜಜ್ಜಿಬಿಟ್ಟು ಸ್ವಲ್ಪ ಅದು ನೀರಲ್ಲಿ ಹಾಕಿ ಬಟ್ಟೆನೆಲ್ಲ ಕಜ್ಜಿ ಮಾಮೂಲಿ ನಾವು ಸೋಪ್ ಪುಡಿ ಹಾಕಿ ಉಣೆ ಹಾಕ್ತೀವಲ್ಲ ಆಗಿರ್ತಿರು.
ಹ್ಞೂ
ಒಂದು ಗಂಟೆ 2 ಗಂಟೆ ಕಳೆದ್ಮೇಲೆ ಒಗಿತೀವಿ ಸರ್.
ಹ್ಞೂ
ಸ್ನಾನ ಮಾಡೋಕ್ಕೆ ನಾವು ಬಳಕಡಿ ಕಟ್ತೀವಿ, ಬಳಕಡಿ ಅಂತ ಹೇಳ್ತೀವಿ ಸರ್. ಬರಳು ಗುಡಿಸ್ತೀವಿ ನೆಲ, ಅಟ್ಟಿ ಗುಡಿಸ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ.
ಅದು ಸೊಪ್ಪು ಬರ್ತದೆ ಸರ್. ಆ ಸೊಪ್ಪನ್ನು ತಲೆಗೆ ಅದು ಚೆಂದಾಗಿ ಕಲ್ಲಲ್ಲಿ ಜಜ್ಜಿಬಿಟ್ಟು ತಲೆಗೆಲ್ಲ ನೀರು ಹಾಕಿದ್ಮೇಲೆ ಆ ಸೊಪ್ಪನ್ನು ತಲೆಗೆಲ್ಲ ಹಾಕಿ ತೊಳಿತೀವಿ ಸರ್.
ಓ, ಕ್ಲೀನ್ ಆಗ್ತದೆ ಅದು.
ಕ್ಲೀನ್ ಆಗ್ತದೆ ಸರ್.
ಹಾಂ, ಹೇಳಿ ಹೇಳಿ, ಹೀಗೆ ಹೇಳ್ತಾ ಹೋಗಿ.
ಆಮೇಲೆ ಇಲ್ಲ ಅಂತಂದರೆ ಮಣ್ಣಾಕಿ ತೊಳಿತಾರೆ ಸರ್.
ಹ್ಞೂ,
ಮಣ್ಣು ಅಂತಂದರೆ ನಾವು ಈ ಎರೆಮಣ್ಣು ಅಂತ ಹೇಳ್ತಾರೆ, ಎರೆಮಣ್ಣು ಅಂತ ಬರ್ತದೆ ಸರ್.
ಗೊತ್ತಾಯಿತು.
ಅದನ್ನು ಕರಳು ಮಣ್ಣು ಅಂತ ಹೇಳ್ತೀವಿ ಸರ್ ನಾವು, ಕರಳು ಮಣ್ಣು ಅಂತ. ಅದನ್ನು ಪ್ರಾಣಿಗಳು ತಿಂತವೆ ಸರ್, ಸಿಹಿ ಇರ್ತದೆ ಅದು. ಕೆಲವು ಕಡೆ ಕಾಡಲ್ಲೆಲ್ಲ ಹೊಂಡ ಥರ ಮಾಡಿರ್ತವೆ ತಿನ್ನೋಕ್ಕೆ, ಕಡವೆ, ಜಿಂಕೆ, ಆನೆಗಳು.
ಹೌದು.
ಆ ಮಣ್ಣನ್ನು ತಂದು ತಲೆ ತೊಳಿತೀವಿ ಸರ್.
ಹ್ಞೂ ಹ್ಞೂ. ಆಮೇಲೆ ಹಾಗೆಯೇ ನೆನಪನ್ನು ಹೇಳ್ತಾ ಬನ್ನಿ, ಮತ್ತೆ ಹೇಗೆ ಹೇಗೆ ಬದಲಾಯಿತು.
ಆವಾಗ ಎಲ್ಲ ನಾವು ಸ್ವಲ್ಪ ಬೆಳೀತಾ ಬಂದು ಸರ್. ಆವಾಗ ಸ್ವಲ್ಪ ದುಡ್ಡಿನ ಇದೆಲ್ಲ ಬಂತು, ಕೂಲಿ ಕೆಲಸಗಳು. ನಾವು ಸ್ವಲ್ಪ ಒಂದು 14 15 ವರ್ಷ ಎಲ್ಲ ಆಗೋ ಟೈಮಲ್ಲೆಲ್ಲ ಕೊಡಗಿಗೆಲ್ಲ ಹೋಗ್ತಿದ್ದೋ.
ಹ್ಞೂ.
ಕೊಡಗಲ್ಲೇ ಕೆಲಸ ಮಾಡ್ತಿದ್ದೋ. ಒಂದು 10 ರೂಪಾಯಿ 14 ರೂಪಾಯಿ ಕೂಲಿ ಸಿಗ್ತಿತ್ತು ನಮಗೆ.
ದಿನಕ್ಕೆ?
ಹೌದು ಸರ್.
ಹ್ಞೂ
ಆಗ ಹೋಗಿ ಒಂದು ತಿಂಗಳು 2 ತಿಂಗಳು ಇರ್ತಿದ್ದೋ. ಮನೆಗೆ ಸ್ವಲ್ಪ ತಂದೆ ತಾಯಿಗೆ ತಂದು ಕೊಡ್ತಿದ್ದೋ. ನಮ್ಮ ಖರ್ಚಿಗೆ ಬಟ್ಟೆ ಗಿಟ್ಟೆಗೆಲ್ಲ ಸ್ವಲ್ಪ ಆವಾಗ ಇದಾಯಿತು ಸರ್.
ಹ್ಞೂ
ಬರೋವಾಗಲೇ ತಂದೆಗೆ ತಾಯಿಗೆಲ್ಲ ಬಟ್ಟೆ ತರ್ತಿದ್ದೋ, ನಮಗೂ ತಗೋತಿದ್ದೋ, ಮಕ್ಕಳಿದ್ರೆ ಚಿಕ್ಕ ಮಕ್ಕಳಿಗೆಲ್ಲ ತರ್ತಿದ್ದೋ ಸರ್.
ಹ್ಞೂ
ಆಮೇಲೆ ಊರಲ್ಲಿ ಕೆಲಸಗಳು ಬಂದವು, ಮಧ್ಯ ಮಧ್ಯೆ ಇಲ್ಲೇ ಇದು ಮಾಡ್ತಿದ್ದೋ, ಕೆಲಸ ಸಿಗ್ದಲ್ಲಿ ಹೋಗ್ತಿದ್ದೋ. ಇಲ್ದರೆ ಕೊಡಗು ಹೊರಗಡೆ ಹೋದರೆ ತಿಂಗಳ ಇರ್ತಿದ್ವು ಸರ್, 2 ತಿಂಗಳು 3 ತಿಂಗಳು ಸೀಸನಲ್ಲಿ ಕಾಫಿ ಮೆಣಸು ಟೈಮಲ್ಲೆಲ್ಲ ಕೊಡಗಿಗೆ ಹೋಗ್ತಿದ್ದೋ ಸರ್.
ಹ್ಞೂ ಹ್ಞೂ
ಹಾಗಾಗಿ ಇಂಪ್ರಾಗಿ ಈಗ ಈ ಟೈಮಲ್ಲಿ ಸರ್ ನಾವು ಓದೋಕ್ಕಾಗಲಿಲ್ಲ. ನಮ್ಮ ಪಿರಿಯಡು ಹುಡುಗರೆಲ್ಲ ಸ್ವಲ್ಪ ಜನ ಓದಿದ್ದಾರೆ ಸರ್.
ಹ್ಞೂ.
ನಮ್ಮ JK ಕಮ್ಮಿ, ಅಲ್ಲಿ BK ಅಂತ ಹೇಳ್ತಾರೆ ಬೆಟ್ಟಗುರುಬರು ಸರ್. ಅವರೆಲ್ಲ ನಮ್ಮ ಕ್ಲಾಸ್ಮೇಟ್ಗಳೆಲ್ಲ ಓದಿ ಸಣ್ಣ ಪುಟ್ಟ ಕೆಲಸದಲ್ಲಿದ್ದಾರೆ ಸರ್.
ಓಕೆ.
ನಮ್ಮ ಕುರುಬರಲ್ಲಿ ಸರ್ ಪ್ಯೂರು ಜೇನು ಕುರುಬರು ನಾವು ಸರ್.
ನಿಮ್ಮಲ್ಲಿ ಎಷ್ಟು ವಿಧ ಇದೆ ಕುರುಬರಲ್ಲಿ, ಜೇನು ಕುರುಬ? ಹಾಂ
ಎರಡನೇ ಇನ್ನೊಂದು ಈ ಬೇಗೂರು ಮಾಲ್ದಡಿ ಬರ್ತಲ್ಲ ಸರ್, ಬೇಗೂರಿಂದ ಸ್ಕೂಲ್ ಪಕ್ಕ ಮಾಲ್ದಡಿ ಅಂತ ಇದೆ ನೋಡಿ, ಅಲ್ಲಿದ್ದಾರೆ ಸರ್.
ಹಾಂ. ಹ್ಞೂ
ಅವರು ಜೇನು ಕುರುಬ್ರೆ, JKನೇ ಅವ್ರದ್ದು ಇದುವೆ.
ಹ್ಞೂ.
ಆದರೆ ಮಾತಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ ಸರ್.
ಹಾಂ, ನಿಮಗೆ ಅವ್ರಿಗೆ ಹೆಣ್ಣು ಗಂಡು ಎಲ್ಲ ನಡೀತದೆ?
ಇಲ್ಲ ಸರ್, ತರೋದಿಲ್ಲ, ಇತ್ತೀಚೆಗೆ ತರ್ತಾ ಇದ್ದಾರೆ ಸರ್. ಮೊದಲೆಲ್ಲ ಇತ್ತಿಲ್ಲ.
ಹೌದಾ? ಹ್ಞೂ.
ಮೊದಲೆಲ್ಲ ಅವರು ನಾವು ಅದೇನು ನಮ್ಮ ಅಜ್ಜಿ ತಾತ ಅವರು ಅಣ್ಣ, ಅವರು ನಾವು ಅಣ್ಣ ತಮ್ಮನ ಮಕ್ಕಳು ಅಂತ ಹೇಳ್ತಿರು.
ಓ ಹೋ ಹೋ ಹೋ.
ಹಾಗಾಗಿ ನಾವು ಹೆಣ್ಣು ಕೊಡ್ತಿದ್ದಿಲ್ಲ, ಆ ಕಡೆಯಿಂದ ಹೆಣ್ಣು ತರ್ತಾ ಇರಲಿಲ್ಲ ಸರ್.
ಹ್ಞೂ
ಇವಾಗ ಎಲ್ಲ ಮಾಡ್ತಿದ್ದಾರೆ ಸರ್, ಆಗಿದೆ, ತಂದಿದ್ದಾರೆ ಸರ್.
ಹ್ಞೂ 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 ಹ್ಞೂ.
ಇವಾಗ ಮಕ್ಕಳು ಆಗಿದ್ದಾರೆ.
ಅವರು ಸ್ವಲ್ಪ ಜನಸಂಖ್ಯೆ ಕಮ್ಮಿ ಸರ್. ಅವರು ಮಾತಲ್ಲಿ ಗೊತ್ತಾಯ್ತದೆ ಸರ್.
ಹ್ಞೂ
ಅವರು ನಾವು ಒಂದೇ ಥರ ಇದ್ದೀವಿ, ಮಾತಲ್ಲಿ ನಾವು ಈ ಥರ ಮಾತಾಡ್ತೀವಿ, ಅವರು ಈ ಥರ ಬರೋದಿಲ್ಲ ಸರ್, ಸ್ವಲ್ಪ ವ್ಯತ್ಯಾಸ ಬರ್ತದೆ ಅವ್ರಿಗೆ.
ಹ್ಞೂ ಹಾಂ, ನಮಗೆ ಸ್ವಲ್ಪ ಅರ್ಥ ಆಗೋದು ಕಡಿಮೆ ಏನೋ.
ಹೌದು ಸರ್. ಇದು ನಮ್ಮ ಮಾತಲ್ಲಿ ಈಗ ನಮ್ಮ ಜೇನು ಕುರುಬ ಇದರಲ್ಲಿ ಸಂಪ್ರದಾಯದಲ್ಲಿ ಏನು ನಾವು ನಮ್ಮ ತಾಯಿ ಭಾಷೆ ಏನಿದೆ ಸರ್, ಅದು ನಾವು ಮಾತಾಡಿದ್ರೆ ಕನ್ನಡ ಮಾತಾಡೋರಿಗೆ ಚೆನ್ನಾಗಿ ಅರ್ಥ ಆಗುತ್ತೆ ಸರ್, ಏನು ತೊಂದರೆ ಇಲ್ಲ, ಕ್ಲೀನಾಗಿ ಅರ್ಥ ಆಗ್ತದೆ
ಹ್ಞೂ ಹಾಂ ಹ್ಞೂ ಹ್ಞೂ ನೀವು ಕಂಡ ಹಾಗೆ ಬದುಕು ಹೇಗೆ ಬೆಳೀತು, ಏನು ಮಾಡಿದ್ರಿ?
ಸರ್. ಏನಂತ ಹೇಳೋದು, ನಮ್ಮ ತಂದೆ ತಾಯಿ ಎಲ್ಲ ಅದೇ ನಮ್ಮನ್ನು ಯಾವಾಗೋ ಬೆಳೆಸ್ರು ಸರ್, ಕೂಲಿ ಗೀಲಿನಲ್ಲಿ ಮಾಡಿ ಬೆಳೆಸ್ರು. ಅವ್ರಿಗೆ ವಿದ್ಯಾಭ್ಯಾಸ ಇಲ್ಲ, ನಾವು ಸ್ವಲ್ಪ ಸ್ವಲ್ಪ ಓದಿದವರು ಇದ್ದೀವಿ, ಓದದೇ ಇರೋರು ಇದ್ದೀವಿ ಸರ್.
ಹ್ಞೂ ಎಷ್ಟು ಮಕ್ಕಳು ನೀವು ಒಟ್ಟಿಗೆ?
5 ಜನ ಸರ್.
ನೀವು ಎಷ್ಟನೇವರು?
ನಾನು ಮೂರನೇವನು ಸರ್. ಇಬ್ಬರು ತೀರೋಗ್ಬಿಟ್ರು, ನಮ್ಮ ಅಣ್ಣಿಂದರು ಇಬ್ಬರು ತೀರೋಗ್ಬಿಟ್ರು, ಮೂರನೇವನು ನಾನು.
ಹಾಂ
ಈಗ ಇರೋದ್ರಲ್ಲಿ 5 ಜನ ಸರ್, ನಾವು ಒಟ್ಟು 7 ಜನ ಇದ್ದವು.
ಹಾಂ, ಉಳಿದವರು ಏನು ಮಾಡ್ತಾರೆ?
ಎರಡು ಇಬ್ಬರು ತೀರೋಗ್ಬಿಟ್ರು, 5 ಜನ. ನಾನು ಅದರಲ್ಲಿ ದೊಡ್ಡವನು.
ಹ್ಞೂ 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 ಅದನ್ನು ಭಾಗ ಮಾಡ್ಕೊಂಡಿದ್ದೀರಾ?
ನಾನು ಕೂಲಿ ಕೆಲಸ ಸರ್. ತಂದೆದು 1-2 ಎಕರೆ ಜಮೀನಿದೆ ಅಲ್ಲಿ. ಇಲ್ಲ ಸರ್, ಮಾಡಿಲ್ಲ ಸರ್. ಅದು ಒತ್ತುವರಿಲಿದೆ ಸರ್ ಜಮೀನಿಗೆ, 1-1.25 ಎಕರೆ ಜಮೀನಿದೆ.
ಹಾಂ
ಈ ಸರಿ ಬೇರೆಯವರಿಗೆ ಗುತ್ತಿಗೆ ಥರ ಕೊಟ್ಟಿದ್ದೀವಿ ಸರ್.
ಹ್ಞೂ ಹ್ಞೂ
ಜಮೀನು ಕಾಡಿತ್ತು, ಸ್ವಲ್ಪ ಕ್ಲೀನ್ ಮಾಡ್ತೀವಿ ಅಂತ ಹೇಳಿದ್ವಿ, ಗುತ್ತಿಗೆ ಥರ ಮಾಡ್ತಾಯಿದ್ದೀವಿ ಅವರು ನಾವು ಸೇರಿ.
ಹ್ಞೂ ಹ್ಞೂ
ನೀರಿನ ವ್ಯವಸ್ಥೆ ಏನಿಲ್ಲ ಸರ್.
ಇಲ್ಲ.
ಇಲ್ಲ ಸರ್.
ಈಗ ನೀರಿನ ವ್ಯವಸ್ಥೆಗೆ ಏನು ಮಾಡಲಿಕ್ಕೆ ಆಗೋದಿಲ್ವ ಇಲ್ಲಿ?
ಸರ್ ಒಂದ್ಸರಿ ನಾವು ಇಲ್ಲಿ ಯಾವುದೊಂದು ಕೇಸ್ ಇತ್ತವಾಗ ಇಲ್ಲಿ ಕರಿಯಪ್ಪ ಅಂತ ಒಬ್ಬರು ಅರಣ್ಯ ಇಲಾಖೆ ದೌರ್ಜನ್ಯದಿಂದ ತೀರೋಗ್ಬಿಟ್ರು ಸರ್. ಅವ್ರ ಕೇಸು ನಡೆಸ್ತಾ ಇದ್ದವು ಆವಾಗ. ಬೆಂಗಳೂರಿಗೆ ಒಂದ್ಸರಿ ನಮ್ಮನ್ನು ಕರ್ಕೋಗಿದ್ರು. ಆವಾಗ ಅಲ್ಲೊಂದು ಅರ್ಜಿ ಎಲ್ಲ ಕೊಟ್ಟು ಬಂದಿದ್ವಿ ಸರ್ ಹೋದ ವರ್ಷ.
ಹ್ಞೂ
ಇನ್ನೂ ಅದ್ರ ಬಗ್ಗೆ ಯಾವುದೂ ಮಾಹಿತಿ ಬಂದಿಲ್ಲ ಸರ್.
ಬಂದಿಲ್ಲ. ಕುಡಿಲಿಕ್ಕೆ ಏನು ಮಾಡ್ತೀರಿ?
ಕುಡಿಲಿಕ್ಕೆ ಲ್ಯಾಂಡ್ ಬೋರ್ ಇದೆ ಸರ್, ಇಲ್ಲಿಂದ ಸ್ವಲ್ಪ ದೂರ ಹೋಗ್ಬೇಕು ಸರ್, ಡೌನಲ್ಲಿದೆ.
ಹ್ಞೂ ಹ್ಯಾಂಡ್ ಬೋರು.
ಹೌದು ಸರ್.
ಮತ್ತು ಈ ಜಮೀನಿನಲ್ಲಿಯೂ ಹಾಗಾದರೆ ನೀವು ಮಳೆ ಬಂದರೆ ಬೆಳೆ, ಇಲ್ಲದಿದ್ದರೆ ಏನೂ ಆಗೋದಿಲ್ಲ.
ಹೌದು ಸರ್. ಇಲ್ಲ ಸರ್, ಮಳೆ ಇಲ್ಲದೆ ಏನು ಮಾಡೋಕ್ಕಾಗಲ್ಲ.
ಮತ್ತು ಬದುಕು ಏನು, ಬದುಕನ್ನು ಹೇಗೆ ಎಂತ ಮಾಡ್ತೀರಿ?
ಕೂಲಿ ಕೆಲಸ ಮಾಡ್ತೀವಿ ಸರ್. ಕೂಲಿಗೆ ಇವಾಗೆಲ್ಲ ಶುಂಠಿ ಬೆಳೆಗಾರರು ಇದ್ದಾರೆ ಸರ್. ಇಲ್ಲಿ ಶುಂಠಿ ಬಾಳೆ ತುಂಬ ಬೆಳೀತಾರೆ ಸರ್.
ಈ ಕೇರಳದವ್ರು ಬಂದು?
ಕೇರಳದವರು ಸರ್, ನಮ್ಮ ಇಲ್ಲ ಲೋಕಲಲ್ಲೇ ಮಾಡ್ತಾರೆ ದೊಡ್ಡ ಗೌಡಸು.
ಹ್ಞೂ ಹ್ಞೂ ಅದಕ್ಕೆ ಹೋಗ್ತೀರಿ?
ಹೌದು ಸರ್, ಅದಕ್ಕೆ ಹೋಗ್ತೀವಿ.
ಹ್ಞೂ
ಬಿಡು ನಮಗೆ ಸೀಸನಲ್ಲಿ ಕಾಡಿಗೆ ಹೋಗ್ತೀವಿ ಸರ್.
ಹ್ಞೂ ಕಾಡಿಗೇನು ಹೋಗ್ಲಿಕ್ಕೇನು ಸಮಸ್ಯೆ ಇಲ್ವಾ?
ತುಪ್ಪ ಸಮಸ್ಯೆ ತುಂಬ ಇದೆ ಸರ್ ಕಾಡಲ್ಲಿ.
ಏನೇನು?
ಕಾಡಲ್ಲಿದ್ರೆ ಸರ್ ನಮ್ಗೆ ಏನೋ ಸರ್, ನಾವು ಕಾಡಲ್ಲಿ ನಮ್ಮ ಅವ್ರ ಉದ್ದೇಶ, ಡಿಪಾರ್ಟ್ಮೆಂಟ್ ಅವ್ರ ಉದ್ದೇಶ ಏನಂತ ಹೇಳಿದ್ರೆ, ಈ ಜೇನು ಕುರುಬರೇ ಮಾಡ್ತಾರೆ ಅನ್ನೋ ಉದ್ದೇಶ ಸರ್. ಎಲ್ಲರೂ ಕಳ್ತನ ಮಾಡೋದಾದ್ರೆ ಸರ್ ಹೇಗಿರ್ಬೇಕಾಯ್ತು ನಮ್ಮ ಜೀವನ?
ಹೌದು.
ಎಷ್ಟು ಕಾಡಲ್ಲಿ ಏನು ಕಮ್ಮಿ ಇದೆ ಸರ್, ಕೋಟಿಗಟ್ಟಲೆ ದುಡ್ಡಿರೋ ಜಾಗ ಅಲ್ವ ಅದು. ನಾವು ಆ ಥರ ಎಲ್ಲರೂ ದುಡ್ಡು ಮಾಡೋದಾಗಿದ್ರೆ ಆ ಮಾಲ್ಗಳಲ್ಲಿ ಎಲ್ಲ ಹೋಗ್ತಿದೆ ಸರ್. ಆ ದುಡ್ಡೆಲ್ಲ ಏನು ಮಾಡೋದು ನಾವು? ಅವರೇ ತಪ್ಪು ಮಾಡ್ತಾಯಿದ್ದಾರೆ ಸರ್, ಡಿಪಾರ್ಟ್ಮೆಂಟವ್ರು ತಪ್ಪು ಮಾಡ್ತಾಯಿದ್ದಾರೆ.
ಹ್ಞೂ
ಅವ್ರ ಬೀಟಲ್ಲಿ ಎಂತೆಂಥ ಮರಗಳು ಹೋಗಿದೆ ಸರ್, ಏನೇನು ಅನಾಹುತಗಳಾಗಿದೆ ನಾವು ಹೇಳೋದು ಬೇಡ.
ಅದು ಯಾರು? ಹ್ಞೂ
ಅಲ್ಲಿ ಆ ಟೈಮಲ್ಲಿ, ಅನಾಹುತಗಳಾಗೋ ಟೈಮಲ್ಲಿ ಆ ಇಲಾಖೆಯಲ್ಲಿ ಕೆಲಸ ಮಾಡಿದವರು ಇದ್ದಾರೆ ಸರ್, ಇಲ್ಲೇ ಇದ್ದಾರೆ ಅವರು.
ಹಾಂ
8-9 ತಿಂಗಳು ಒಂದು ವರ್ಷ ಇಡೀ ಬೇರೆಯವ್ರ ಬದಲಿಗೆ ಕೆಲ್ಸಕ್ಕೆ ಹೋಗ್ತಿರೋರು. ಒಬ್ಬರು ಗಾರ್ಡ್ ಆಗಿದ್ರು, ಪರ್ಮನೆಂಟ್ ಗಾರ್ಡ್ ಆಗಿರೋರು.
ಹ್ಞೂ ಹ್ಞೂ
ಅವ್ರ ಬದಲು ಅವರು ರಜಾ ಹಾಕೋ ಟೈಮಲ್ಲೇ ಇವರು ಕೆಲಸಕ್ಕೆ ಹೋಗ್ತಾರೆ ಸರ್. ಅವ್ರ ಬದಲು ಅವ್ರಿಗೆಲ್ಲ ಗೊತ್ತಿದೆ.
ಹ್ಞೂ
ಎಲ್ಲರೂ ಇವಾಗಲೂ ಎಲ್ಲರ ಜೊತೆ ಹೇಳ್ತಾ ಇದ್ದಾರೆ ಸರ್ ಅವರು.
ಹ್ಞೂ
ಅಷ್ಟೆಲ್ಲ ಅನಾಹುತಗಳಾಗಿದೆ ಸರ್.
ಹ್ಞೂ
ಅದರಲ್ಲಿ ಏನಂತಂದರೆ ಬೇರೆಯವ್ರು ಏನೋ ದೊಡ್ಡ ಕಳ್ತನಗಳು ಮಾಡಿರ್ಬೋದು ಸರ್.
ಹ್ಞೂ
ಅಂಥದ್ರಲ್ಲಿ ಬೇರೆಯವರು ಇನ್ನೊಬ್ರು ಒಬ್ಬರು ಮಾಡಿರೋದು ಇನ್ನೊಬ್ರು ಗೊತ್ತಿರಲ್ಲ ಸರ್.
ಹ್ಞೂ
ಕಾಡು ಅಂತ ಹೇಳಿದ್ರೆ ಇಲ್ಲೆಲ್ಲೂ ಗೇಟು ಗೀಟು ಅಲ್ಲೇ ಹೋಗ್ಬೇಕು ಇಲ್ಲೇ ಬರ್ಬೇಕು ಅನ್ನೋದು ಏನಿಲ್ಲ ಸರ್.
ಹ್ಞೂ
ವಿಶಾಲವಾದ ಜಾಗ, ಗೊತ್ತಿರೋರು ದಾರಿ ಗೊತ್ತಿರೋರು ಎಷ್ಟು ದೂರ ಬೇಕಾದ್ರೂ ಹೋಗಿ ಬರ್ಬೋದು ಸರ್. ಹಂಗಾಗಿ ನಮ್ಮ ಜನ ಕಾಡಲ್ಲಿ ಬೆಳೆದೋದ್ರಿಂದ ಅವ್ರಿಗೆ ಯಾವ ಕಡೆ ಖುಷಿ ಬರ್ತದೆ ಸರ್. ತುಪ್ಪ ಸೀಸನೆಲ್ಲ ಜೇನು ಯಾವ ಕಡೆ ಜಾಸ್ತಿ ಇದೆ, ನಾವು ಹೋದರೆ ಇವತ್ತು ನಮ್ಮ ಕೂಲಿಗೆ ಮೇಂಟೈನ್ ಮಾಡ್ಬೋದಾ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರಿಗೆ ಎಲ್ಲೇ ಸುತ್ತಿ ಬಳಸಿ ಬರೋಕ್ಕಾಗುತ್ತೆ ಸರ್.
ಹ್ಞೂ
ಅಂಥ ಅನುಕೂಲ ಇರೋ ಜಾಗಕ್ಕೆ ಹೋಗ್ತಾರೆ ಅವರು.
ಹ್ಞೂ ಹ್ಞೂ
ಒಂದು 4-5 ಕಿಲೋಮೀಟ್ರ್, ಒಂದು 10 ಕಿಲೋಮೀಟ್ರ್ ದೂರ ಹೋಗ್ಬೋದು ಸರ್.
ಹ್ಞೂ
ಹೋಗಿ ಸುತ್ಕೊಂಡು ಜೇನೇನು ಸಿಗದೆ ತುಪ್ಪ ತಗೊಂಡು ಅವ್ರು ಮರಿ ಹಳಿಗಳನ್ನೆಲ್ಲ ತಿಂತಾರೆ, ಹೊಟ್ಟೆ ಹಸ್ತಿರೆ ತಿಂತಾರೆ ಸರ್. ತುಪ್ಪನೂ ತಿಂತಾರೆ, ಬಾಕಿ ತುಪ್ಪನ ಕ್ಯಾನಿಗೆ ಅದಕ್ಕೆ ಪಾತ್ರೆಗೆ ಹಾಕೋ ಬರ್ತಾರೆ ಸರ್.
ಹ್ಞೂ ಈ ಜೇನುತುಪ್ಪ ತರುವಾಗ ಅದನ್ನು ಮತ್ತೆ ಅವ್ರಿಗೆ ಹಂಚಿ ಬರಬೇಕಾ?
ಕಂಡ್ರು ಕೊಡ್ಬೇಕು ಸರ್, ಕೇಳ್ತಾರೆ. ಕೆಲವರು ಎಲ್ಲಿಗೆ ಹೋಗಿದ್ರಿ ಏನಂತ ಸ್ವಲ್ಪ ಧರ್ಮ ಇರೋರು ಕೇಳ್ತಾರೆ ಸರ್. ಏನೋ ಹೊಟ್ಟೆ ಪಾಡ್ಗೆ ಹೋಗಿರ್ಬೋದು, ಎದುರಿಸ್ಬಾರ್ದು ಬೆದರಿಸ್ಬಾರ್ದು ಅನ್ನೋರು ಹಳಬರು ಯಾರು ಇದ್ದರೆ ಸರ್ ಗೊತ್ತಿಲ್ಲ ನಮ್ಮ ಜನಾಂಗದ ಬಗ್ಗೆ, ಅವ್ರ ಸಮಾಧಾನ ಕೇಳ್ತಾರೆ ಸರ್.
ಹ್ಞೂ
ಎಲ್ಲಿಗೆ ಹೋಗಿದ್ದಪ್ಪ ಏನು ಎತ್ತ ಅಂತ. ಇಲ್ಲ ಸರ್ ಈ ಥರ ನಾವು ಜೇನು ಬೇಟೆಗೆ ಹೋಗಿದ್ದೋ, ತುಪ್ಪ ಇದೆ ಸರ್ ಅಂತ ಹೇಳಿದ್ರೆ ತಿನ್ನೋಕ್ಕಿದ್ರೆ ಕೊಡಿ ಅಂತ ಹೇಳ್ತಾರೆ ಸರ್. ಕೆಲವರು ಅವರು ಏನಾದ್ರು ಹಳೆ ಬರಿಲ್ಲ, ಈಗೆಲ್ಲ ಡ್ಯೂಟಿಲಿ ಹೊಸಬ್ರೆ ಸರ್ ಇರೋದು, ಯಾರೂ ಆ ಥರ ನೋಡೋದಿಲ್ಲ ಸರ್.
ಹ್ಞೂ
ಎಲ್ಲ STPFನವ್ರು ಮಾಡ್ತಾರಲ್ಲ ಸರ್, ಆ ಥರ ದೌರ್ಜನ್ಯ ಮಾಡ್ಬಿಡ್ತಾರೆ.
ಹೌದಾ?
ಏಕದಮ್ಮು ಕೇಳೋದಿಲ್ಲ ಸರ್, ಹೊಡಿತಾರೆ ಸರ್, ಹೊಡಿತಾರೆ, ಹೊಡೆದು ಬಿಡ್ತಾರೆ ಸರ್.
ಏನು ಮಾಡ್ತಾರೆ? ಹಾಂ,
ಹೊಡೆದು ಏನಾರು ಅಕ್ಕಪಕ್ಕದಲ್ಲಿ ಈ ಇವ್ರಿಗೆ ಗೊತ್ತಿಲ್ದೇ ಕಳ್ತನ ಸುಳ್ತನ ಏನಾರು ಆಗಿದ್ರೆ ಆಕೆ ಅದಕ್ಕೆ ತಗೋಗಿ ಇವ್ರನ್ನ ಪೆಟ್ಟು ಮಾಡ್ತಾರೆ,
ಆ ಕಳತನಕ್ಕೆ ನಿಮ್ಮನ್ನು ಅಂಥ ಘಟನೆ ಆಗಿದೆಯಾ?
ಪೆಟ್ಟು ಮಾಡಿಬಿಡ್ತಾರೆ ಸರ್. ಆಗಿದೆ ಸರ್, ಆಗಿದೆ ಸರ್.
ಹಾಂ.
ಎಷ್ಟೋ ಜನರು ಜೈಲಲ್ಲಿದ್ದಾರೆ ಸರ್, ಜೈಲಿಂದ ಹೊರಗಡೆ ಬಂದಿದ್ದಾರೆ, ಎಷ್ಟೋ ಲೇಟ್ ಆದಮೇಲೆ ಬಂದಿದ್ದಾರೆ ಸರ್.
ಹ್ಞೂ ಕೆಲವರು ಸತ್ತೋಗಿದ್ದಾರೆ ಅಂತ ಅಂದರು.
ಹೌದು ಸರ್, ಕೆಲವರು ಸತ್ತೋಗಿದ್ದಾರೆ.
ಹ್ಞೂ
ಆ ಥರ ಕೇಸಲ್ಲಿದ್ದರೆ ಕೆಲವರು ಸತ್ತೋಗಿದ್ದಾರೆ ಸರ್.
ಹ್ಞೂ ಹ್ಞೂ ಈಗ ಹಾಗಾದರೆ ಏನಾಗಬೇಕು? ಈಗ ನಿಮ್ಮನ್ನು ನಂಬಿ ಅಥವಾ ನಿಮ್ಮನ್ನು ನಂಬದೇ ಇರುವಂಥ ಈ ಪರಿಸ್ಥಿತಿ ಏನು ಕತೆ, ಏನು ಇದು, ಹೇಗೆ ಇದು? ನೀವು ಕಾಡಲ್ಲಿದ್ದಾಗ ಕಾಡು ಸರಿಯಾಗಿತ್ತಲ್ಲ, ಹಾಂ?
ಹೌದು ಸರ್, ಹೌದು ಸರ್,
ನಿಮ್ಮನ್ನು ಕಾಡು ಸರಿ ಮಾಡಿ ಇಡ್ತೇವೆ ಅಂತೇಳಿ ಕಾಡಿನಿಂದ ಹೊರಗಡೆ ಹಾಕಿದರು.
ಹೌದು ಸರ್.
ಈಗ ಇಲ್ಲಿ ನಿಮಗೆ ಸರಿಯಾಗಿ ಜಮೀನು ಕೊಟ್ಟಿಲ್ಲ, ಸರಿಯಾಗಿ ಸೌಲಭ್ಯ ಇಲ್ಲ, ಗೌರ್ಮೆಂಟಿಂದ ಏನು ಬರ್ತಾ ಇದೆ?
ಇಲ್ಲ ಸರ್, ಹೌದು ಸರ್. ಏನಿಲ್ಲ ಸರ್. ಈಗ ಗೌರ್ಮೆಂಟಿಂದ ಸರ್ ನನಗೆ 42 ವರ್ಷ ಇತ್ತು. ನಮ್ಮ ತಂದೆ ತಾಯಿ ಇದ್ದಾಗ ಅವ್ರು ಕಾಡಿಂದ ಹೊರಗಡೆ ಬಂದು ಇಲ್ಲೆಲ್ಲ ಚಿಕ್ಕ ಚಿಕ್ಕ ಸಡ್ಗಳು ಹಾಕೋದು ಸರ್. ಸಡ್ ಅಂದರೆ ಈ ಥರ ಹಂಚಿಲ್ಲ ಸರ್, ಸೀಟಿಲ್ಲ, ಪ್ಲಾಸ್ಟಿಕ್ಕು ಸಹ ಇಲ್ಲ, ಮರದ ಸೊಪ್ಪು ಸರ್ ಅದು.
ಹ್ಞೂ
ಮುತುಗುದೆಲೆ ಅಂತ ಹೇಳ್ತೀವಿ ನಾವು, ಊಟ ಮಾಡ್ತೀವಿ ಮುತುಗುದೆಲೆ.
ಗೊತ್ತಾಯಿತು ಗೊತ್ತಾಯಿತು.
ಆ ವಸ್ತಿದ್ರ ಮೇಲೆ ಒದಕೆಗೆ ಇದ್ರ ಸಾಗಡೆ ಹಣ್ಣು ತಿಂತೀವಿ ಸರ್.
ಹ್ಞೂ
ಸಾಗಡೆ ಹಣ್ಣು, ಸಾಗಡೆ ಎಲೆನ ಕಟ್ ಮಾಡಿ ಒಸ್ತೀರಿ ಸರ್, ಮಂದವಾಗಿ ಒಸ್ತಿದ್ರು.
ಹ್ಞೂ
ಇಲ್ದಿರ ಭತ್ತ ಗಿತ್ತ ಏನಾದ್ರು ಬೆಳೆ ಬೆಳೆಯೋರು ಭತ್ತದಲ್ಲೂ ಹಾಕ್ತಿದ್ರು ಸರ್.
ಹ್ಞೂ
ಹಂಗಾಗಿ ಮನೆ ಚಿಕ್ಕ ಚಿಕ್ಕ ಸಡ್ಗಳು ಹಾಕ್ತಿದ್ರು. ಆಮೇಲೆ ಅವರು ನಾವೆಲ್ಲ ಒಂದು ನಮಗೊಂದು 10-12 ವರ್ಷ ಆದಮೇಲೆ ಈ ಒಂದು ಮನೆಗಳು ಕೊಟ್ಟರು ನಮ್ಮ ತಂದೆಗೆಲ್ಲ.
ಹ್ಞೂ
ಹೊಸ ಊರು ಕಟ್ಟು ಶುರು ಆಗಿದೆ ಸರ್ ಅವಾಗ, ಆರಂಭ ಇದು ರಾಜಪುರ ಆಡಿ.
ಹ್ಞೂ ಹ್ಞೂ
ಆವಾಗ ಮೈರಡೆ ಇಲಾಖೆಯಿಂದ ಒಂದು ಮನೆಗಳು ಕೊಟ್ಟರು ಸರ್.
ಈ ಊರಿನ ಹೆಸರೇನು?
ರಾಜಪುರ ಆಡಿ ಅಂತ ಸರ್.
ರಾಜಪ್ಪನ ಹಾಡಿ, ರಾಜಪುರ ಹಾಡಿ.
ರಾಜಪುರ ಆಡಿ ಸರ್. ಹೌದು ಸರ್.
ಹ್ಞೂ ಹ್ಞೂ ಹ್ಞೂ. ಈಗ ನಿಮ್ಮ ಮಕ್ಕಳ ಬಗ್ಗೆ ಎಲ್ಲ ಏನು ನಿಮ್ಮ ಇದು ಏನು ಕಲಿಸ್ಬೇಕು ಅಂತಿದ್ದೀರಾ ಅಥವಾ ನಿಮ್ಮ ಹಾಗೇನೆ ಕೂಲಿ ಮಾಡಿಕೊಂಡು ಇದೇ ಕಷ್ಟದ ಜೀವನ ಮಾಡಬೇಕಾ, ಏನು ಕತೆ?
ಇಲ್ಲ ಸರ್, ಓದಿಸ್ತಾ ಇದ್ದೀವಿ ಸರ್.
ಹ್ಞೂ
ನಾನು ಓದೋಕ್ಕಾಗಲಿಲ್ಲ ಸರ್. ಆವಾಗ ತಂದೆ ಪೇಷಂಟು, ನಮ್ಗೆ ತುಂಬ ಕಷ್ಟ ಇತ್ತು ಸರ್. 4-5 ಜನ ಮಕ್ಕಳು, ಅದರಿಂದ ಊಟದ ತೊಂದರೆ ಇತ್ತು ಆವಾಗ, ಊಟದ ತೊಂದರೆ, ಬಟ್ಟೆಗಳ ತೊಂದರೆ ಇತ್ತು.
ಹ್ಞೂ
ಹಂಗಾಗಿ ನಾನು ಸ್ಕೂಲ್ ಶಾಲೆಗೆ ಹೋಗ್ತಿದ್ದು ಬಿಟ್ಬಿಟ್ಟೆ ಸರ್.
ಹ್ಞೂ
1ನೇ ಕ್ಲಾಸಲ್ಲಿ ಹೋಗುವಾಗ ಬಿಟ್ಬಿಟ್ಟೆ ನಾನು. ಕೆಲ್ಸಕ್ಕೆ ಹೋಗ್ತಿದ್ದೆ ಸರ್, ನಮ್ಮ ತಾಯಿ ಜೊತೆ ಕೆಲ್ಸಕ್ಕೆ ಹೋಗ್ತಿದ್ದೆ. ಆವಾಗೆಲ್ಲ ಕೆಲ್ಸಕ್ಕೆ ಹೋದರೆ ದುಡ್ಡಿಲ್ಲ ಸರ್. 3 ಸೇರು ರಾಗಿ ಇದೆಯಲ್ಲ ಸರ್, ಅದು ಸೇರಲ್ಲಿ ಅಳ್ದು 3 ಸೇರು ಕೊಡ್ತೀವಿ ಸರ್.
ಹ್ಞೂ. ಈಗ ಎಷ್ಟು ಸಂಬಳ ಕೊಡ್ತಾರೆ?
ಇವಾಗ 300-400 ರೂಪಾಯಿ ಸರ್.
ಹ್ಞೂ. ಈ ಬದುಕು ನಿಮ್ಮದು ಒಳ್ಳೇದಾಗಿದೆಯಾ ಅಥವಾ ಏನು ಕತೆ?
ಏನು ಸರ್, 400 ರೂಪಾಯಿ ಕೂಲಿ ಮಾಡಿದ್ರೆ ಸರ್, ಅದು ಕೂಲಿಲೇ ಜೀವನ ಮಾಡೋದು ಕಷ್ಟ ಸರ್. ಮಕ್ಕಳು ಓದಿಸ್ಬೇಕು, ಅವ್ರ ಬಟ್ಟೆಗಳು ತೆಗಿಬೇಕು, ಚಪ್ಪಲ್ಗಳು ಬೇಕು, ಬ್ಯಾಗ್ಗಳು ಬೇಕು, ಪೆನ್ನು ಪುಸ್ತಕಗಳು, ಇನ್ನೂ ಬೇರೆ ಬೇರೆ ಏನೇನೆಲ್ಲ ಇದೆ ಅವ್ರಿಗೆ.
ಗೌರ್ಮೆಂಟಿಂದ ಏನೂ ಸಿಗೋದಿಲ್ಲ ಮಕ್ಕಳಿಗೆ?
ಸರ್, ಮೊದಲೆಲ್ಲ ಸಂಸ್ಥೆ ಕಡೆಯಿಂದ ಏನು ತಗೋತಿದ್ದಿಲ್ಲ ಸರ್. ಒಂದು 8-10 ವರ್ಷ ಮುಂದೆಯೇ ಅದು ನಿಲ್ಲಾಯಿತು ಸರ್.
ವಿವೇಕಾನಂದ ಅಲ್ಲಿ ಈಗ ಉಚಿತ ಶಿಕ್ಷಣ ಇಲ್ವಾ?
ಹೌದು ಸರ್. ಉಚಿತ ಶಿಕ್ಷಣ ಅಂತಂದರೆ ಸರ್ ಅರ್ಧಕ್ಕರ್ಧ ಇರ್ಬೋದು ಅಂತ ಹೇಳ್ತೀನಿ ಸರ್.
ಹಾಂ.
ಇವಾಗ ಮೊದಲ ಥರ ಏನಿಲ್ಲ, ಎಲ್ರಿಗೂ ಈಗ ಇವಾಗ ಫಸ್ಟೆಲ್ಲ ಅದೇ ವಿವೇಕ ಶೈಕ್ಷಣಿಕ ಕೇಂದ್ರ ಅಂತ ಹಾಕಿರು.
ಹ್ಞೂ
ಗಿರಿಜನ ಅಂತಂದರೆ ಮೊದಲು ಗಿರಿಜನ ಟ್ರೈಬಲ್ ಹುಡುಗರೇ ಜಾಸ್ತಿ ಓದ್ತಿದ್ರು ಸರ್.
ಹ್ಞೂ.
ಅದೇ ಜೇನು ಕುರುಬ, ಬೆಟ್ಟ ಕುರುಬ, ಸೋಲಿಗ, ಇವರು 3 ಜನಾಂಗ ಮಕ್ಕಳು ಓದ್ತಾಯಿದ್ರು. ಇವಾಗೆಲ್ಲ ಗೌಡಸ್ ಇದೆ ಸರ್ ಜಾಸ್ತಿ ಅಲ್ಲಿ.
ಹೌದಾ?
JK ಮಕ್ಕಳು ಆಮೇಲೆ ಇವರು ಕಮ್ಮಿ ಸರ್, ಕಮ್ಮಿ ಇದೆ.
ಹ್ಞೂ
ಅರ್ಧಕ್ಕರ್ಧ ಇರ್ಬೋದು ಸರ್. ಇವರು ಅರ್ಧ, ಅವರು ಅರ್ಧ ಇರ್ಬೋದು ಜನರಲು.
ಹ್ಞೂ. ಆ ಸಂಸ್ಥೆಯಿಂದ ನಿಮ್ಮ ಜನಾಂಗಕ್ಕೆ ತುಂಬ ಏನಾದ್ರು ಒಳ್ಳೇದಾಯ್ತಾ ಏನು?
ಸರ್, RB sir Balasubramanya ಅಂತ ಇದ್ದರು. ಅವ್ರು ನಡೆಸುವಾಗೆಲ್ಲ ಸರ್ ಸ್ಟಾರ್ಟಿಂಗೆಲ್ಲ ಅವರೇ ಆರಂಭ ಮಾಡಿದ್ದನ್ನ. ಅವ್ರು ಸಾಮಾನ್ಯ ಸಾಕಷ್ಟು ವರ್ಷಗಳ ತನಕ ಅವರು ನೋಡ್ತಾ ಇದ್ದರು ಸರ್. ಅವರೇ ಅಂಡವ್ರಲ್ಲಿತ್ತು. ಆಮೇಲೆ ಇದಕ್ಕೇನು ಏನಾಯ್ತು ಅಂತ ಗೊತ್ತಿಲ್ಲ, ಅವರು ಇದನ್ನು ಬೇರೆಯವರು ಇದಕ್ಕೆ ವಹಿಸ್ಬಿಟ್ರು ಸರ್. ಇಲ್ಲಿಂದ ಹೋದ್ರು ಅವರು, ಮೈಸೂರಲ್ಲಿದ್ದರು, ಸರ್ಗೂರಲ್ಲಿ ಇರ್ತಾಯಿದ್ರು.
ಹ್ಞೂ ಹ್ಞೂ.
ಅವರು ಕೈ ಬಿಟ್ಟು ಹೋದಿಂದ ಈಚೆಗೆ ಸ್ವಲ್ಪ ಆಗಿನ ಸರ್.
ಏನಾಗ್ತಾಯಿದೆ ಈಗ?
ಇವಾಗಂತ ಸರ್ ಅದೇ ಮಕ್ಕಳಿಗೆಲ್ಲ ನಾವು ಫೀಸ್ ಕಟ್ಟಬೇಕು, ಸ್ಕೂಲ್ ಫೀಸ್ ಕಟ್ಟಬೇಕು. ಈ ವರ್ಷದಿಂದ ಇಲ್ಲ ಸರ್, ತಗೋತಿಲ್ಲ.
ಹ್ಞೂ
ಹೋದ ವರ್ಷ ಆಚೆ ವರ್ಷ ಎಲ್ಲ ಕಟ್ತಾಯಿದ್ದೆ ಸರ್.
ಹ್ಞೂ
1ನೇ ತರಗತಿಯಿಂದ 800 ರೂಪಾಯಿ ಫೀಸ್ ಕಟ್ತಿದ್ದೆ ಸರ್. ಅವ್ರ ಪೆಟ್ರೋಲ್ ಕೊಟ್ಟರೆ ಅದಕ್ಕೆ ಬೇರೆ ಕೊಡಬೇಕು. ಆಮೇಲೆ ಬೇರೆ ಏನಾದರೂ ಟೂರ್ ಗೀರು ಹೋಗೋದಕ್ಕೆಲ್ಲ ಕಟ್ಟಬೇಕು ಸರ್ ದುಡ್ಡು.
ಹ್ಞೂ
ಅವ್ರ ಖರ್ಚಿಗೆ ನಾವೇ ಕೊಡ್ಬೇಕು ಸರ್. ಈ ಥರ ಮಾಡ್ತೀವಿ.
ಹ್ಞೂ ಹ್ಞೂ. ನಿಮ್ಮ ಸಂಪ್ರದಾಯ ಅಂತ ಹೇಳಿದರೆ ಏನೇನು ಸಂಪ್ರದಾಯ ನಿಮ್ಮದು?
ಸಂಪ್ರದಾಯ ಅಂತ ಹೇಳಿದ್ರೆ ಸರ್, ಅದೇ ನಮ್ಮ ಜೇನು ಕುರುಬ ಸಮುದಾಯ ಇದರಲ್ಲಿ ಸಂಪ್ರದಾಯ ಸರ್, ಅದೇ ನಾವು ಗೆಡ್ಡೆ ಗೆಣಸು ತಿನ್ನೋದು ಮಾಮೂಲಿ, ನಾನು ಹೇಳೋದಲ್ಲ ಸರ್. ಇವಾಗ ತಿಂತೀವಿ ಸರ್, ಸಿಗೋದಿಲ್ಲ ಸರ್, ಒಳಗಡೆ ಬಿಡೋದಿಲ್ಲ.
ಈಗಲೂ ಅದೇ ತಿಂತೀರಿ? ಬಿಡೋದಿಲ್ಲ,
ತಿನ್ಬೇಕನ್ನೋ ಆಸೆ ಇದೆ, ಒಳಗಡೆ ಹೋಗೋಕೆ ಭಯ ಸರ್. ಹೋದರೆ ಏನೋ ತೊಂದರೆ ಕೊಡ್ತಾರಂತ. ಎಷ್ಟೆಷ್ಟು ಓಡಾಡ್ತಾ ಇರ್ತಾರೆ, ಮಧ್ಯ ಮಧ್ಯೆ ಬರ್ತಾಯಿರ್ತಾರೆ. ಅವ್ರು ಬಂದಾಗ ಯಾರು ಏನು ಯಾಕೆ ಬಂದ್ರೆ ಅಂತೆಲ್ಲ ಸರಿಯಾಗಿ ಮಾಹಿತಿಗಳು ಕೇಳೋದಿಲ್ಲ, ಸಮಾಧಾನ ತಗೊಳ್ಳೋದಿಲ್ಲ ಸರ್ ಅವರು.
ತಗೊಳ್ಳೋದೇ ಇಲ್ಲ.
ಹೌದು ಸರ್. ಕೈಯಲ್ಲಿ ಗನ್ ಇರೋದು ನಮ್ಮವ್ರಿಗೆ ಭಯ ಇರ್ತದೆ ಸರ್. ಎಲ್ರ ಕೈಯಲ್ಲಿ ಗನ್ ಇರ್ತದೆ, ನಮ್ಮವ್ರಿಗೆ ಭಯ ಇರ್ತದೆ ಸರ್, ಎದುರ್ತಾರೆ. ಏನಾದ್ರು ಸೂಟ್ ಗೀಟ್ ಮಾಡ್ಬಿಡ್ತಾರೆ ಭಯ. ನಮ್ಮ ಕಾಡು ಜನರ ಬುದ್ಧಿ ನಿಮಗೆ ಗೊತ್ತಲ್ಲ, ಭಯ ನಾಚಿಕೆ ಸ್ವಲ್ಪ ಜಾಸ್ತಿ ಸರ್. ಹೊರಗಡೆ ಜನರು ನಾಲ್ಕು ಜನರ ಜೊತೆ ನಿಂತು ಎದುರಾಗಿ ಮಾತಾಡೋದಿಲ್ಲ ಸರ್, ಎದುರು ಭಯ ಅಥವಾ ನಾಚಿಕೆ. ಎಲ್ಲರೂ ಆ ಥರ ಸರ್. ಈಗಿನ ಇದರಲ್ಲಿ ಸುಮಾರು ಜನ ಮುಂದೆ ಬಂದಿದ್ದಾರೆ, ಆದರೂ ಸುಮಾರು ಜನ ಇದ್ದಾರೆ ಸರ್.
ಈಗ ನಿಮ್ಮ 42 ವರ್ಷದಲ್ಲಿ ಯಾವತ್ತಾದರೂ ನಿಮ್ಮವರನ್ನು ಅನಾವಶ್ಯಕವಾಗಿ ಬೆದರಿಸಿ ಅಥವಾ ಏನಾದ್ರು ಗನ್ನಿಗೆನ್ನು ಬಳಸಿ ಆ ಥರದ್ದು ಅನಾಹುತ ಏನಾದರೂ ಆಗಿದೆಯಾ
ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್. ಹಾಗೆ ಸರ್ ಆಗಿರ್ಬೋದು, ನನಗೆ ಗೊತ್ತಿರೋ ಇದರಲ್ಲಿ ಆಗಿರುತ್ತೆ ಸರ್, ಹೇಳೋಕ್ಕಾಗೋದಿಲ್ಲ.
ಕಾಡ್ಗೋದವರು?
ಆಗಿರ್ಬೋದು, ಆಗಿರುತ್ತೆ ಸರ್. ಎಷ್ಟೋ ಸರಿ ಎಷ್ಟೋ ಜಾಗದಲ್ಲಿ ಆ ಥರ ಆಗಿದೆ ಸರ್. ನಮ್ಮ ಈ ಕಡೆಯವ್ರನ್ನೂ ಹೋಗಿದಾರೆ, ಗುಂಡೊಡೆದು ಕೊಂದಿದ್ದಾರೆ. ಅವ್ರು ಏನು ಕಳ್ತನ ಮಾಡ್ತಾರಂತ ಗೊತ್ತಿಲ್ಲ ಸರ್. ಏನು ಕಳ್ತನ ಮಾಡ್ತಾರಂತ ಊರಿನವ್ರಿಗಾಗಲಿ ಅವ್ರ ಮನೆಯವ್ರಿಗಾಗಲಿ ಕರೆಕ್ಟ್ ಮಾಹಿತಿ ಸಿಕ್ಕಿಲ್ಲ ಇದುವರೆಗೂ. ಒಳಗಡೆ ಅವ್ರು ಆ ಥರ ಆದಮೇಲೆ ಗೊತ್ತಾಗ್ತಿತ್ತು. ಆಮೇಲೆ ಅವ್ರು ಏನು ಫಿಟ್ ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ ಸರ್. ಅವ್ರು ಯಾವುದಕ್ಕೆ ಫಿಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಅದರ ಸತ್ಯವಾಗಿ ಹೇಳಿ, ನಿಮ್ಮ ಈಗ ಒಂದು 200-250 ಜನರ ಎಷ್ಟೋ ಹೇಳಿದರು ಲಕ್ಷ್ಮಣ್ ಅವರು.
ಹೇಳಿ ಹೇಳಿ ಸರ್,
ಈಗ ನಿಮ್ಮವರು ನಿಜವಾಗಿಯೂ ಮುಗ್ಧರ ಅಥವಾ ಈ ಕಳ್ತನ ಪಳ್ತನ ಅಂಥದ್ರಲ್ಲೂ ಇದ್ದಾರ?
ಹೇಳಿ ಸರ್. ಇರ್ಬೋದು ಸರ್, ಅದನ್ನ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ ಸರ್.
ಆದರೆ ಸಾಮೂಹಿಕವಾಗಿ ಎಲ್ಲರೂ ಕಳ್ಳರು ಅಂತ ಹೇಳುವ ಹಾಗೆ ಇಲ್ಲ.
ಇಲ್ಲ ಸರ್, ಇಲ್ಲ ಸರ್.
ಹಾಂ
ಎಲ್ಲರೂ ತುಂಬ ಸರ್, ನೂರಲ್ಲಿ ಮಾಡಿದ ದೊಡ್ಡ ಕಳ್ತನ ಅಂದ್ರೆ ಸರ್ ದೊಡ್ಡದು ಏನು ಅಂತಂದರೆ ದಂತಗಳು, ಗಂಧ, ಆಮೇಲೆ ಬೀಟೆ ಮರ, ಇನ್ನೂ ಬೇರೆ ಏನಾದ್ರು ಪ್ರಾಣಿ ಗಿಣಿ ಹಿಂಸೆ ಆದರೆ ದೊಡ್ಡ ದೊಡ್ಡ ಕಳ್ತನ ಸರ್ ಅದು, ದೊಡ್ಡ ದೊಡ್ಡ ಸ್ಮಗ್ಲಿಂಗು ಅಂಥವ್ರು ಯಾರೂ ಇಲ್ಲ ಸರ್.
ಹಾಂ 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 ಅಂಥದ್ದು ಮಾಡೋರು ಇದ್ದಾರ? ಇಲ್ಲ.
ಸರ್ ಆ ಥರ ಮಾಡಿದ್ರೆ ಅದನ್ನೆಲ್ಲ ಎಲ್ಲಿ ಕೊಡ್ತಾರೆ ಸರ್? ತಗೊಂಡೋಗೋದು ಎಲ್ಲಿಗಣ ಸರ್?
ಹೌದು.
ನಮಗೇನು ನಮ್ಮ ಇದಕ್ಕೆ ಸ್ವಂತವಾಗಿ ಏನಾದ್ರು ಬಳಕೆ ಮಾಡ್ಕೊಳ್ತಿದ್ದಾವೆ, ಏನಾದ್ರು ಬೇರೆ ವೆಹಿಕಲ್ಸು ಬೇರೆ ಏನಾದ್ರು ಯಾವ ಥರದಲ್ಲಾದ್ರು ತಗೊಂಡೋಗೋಕೆ ನಮಗೆ ಅವಕಾಶ ಇದೆ ಸರ್. ನೋಡಿ
ಇಲ್ಲಿ ಎಲ್ಲೋದ್ರೂ ಟೋಲ್ ಗೇಟ್ ಇದೆ.
ಎಲ್ಲಿ ಎಲ್ಲಿ ಸರ್ ತಗೊಂಡೋಗಿ
ಎಲ್ಲೂ ಹೋಗೋಕ್ಕಾಗಲ್ಲ. ಆ್ಯಕ್ಚುಲಿ ನಾವು ಓಡಾಡೋದು ಗೌರ್ಮೆಂಟ್ ಬಸ್ಸಲ್ಲಿ, ಎಲ್ಲೂ ಹೋಗೋಕ್ಕಾಗತ್ತೆ?
ಹಾಂ,
ಎಲ್ಲೂ ತಗೊಂಡೋಗಿ ಹೋದ್ರೆ ಸರ್, kerala ಆದರೆ ಅದು ತುಂಬ ಸ್ಟ್ರಿಕ್ಟು, ನಮ್ಮ karnataka ಕ್ಕಿಂತ ಸ್ಟ್ರಿಕ್ಟು ಸರ್. kerala ದಲ್ಲಿ ಎಲ್ಲ ಪ್ರತಿಯೊಂದು ಚೆಕ್ ಪೋಸ್ಟಲ್ಲೂ ಚೆಕ್ ಮಾಡ್ತಾರೆ. karnataka ದಲ್ಲೂ ಅದೇ ಥರ ಚೆಕಿಂಗ್ ಇದೆ, ತಮಿಳ್ನಾಡು ತಗೊಂಡೋದ್ರೆ ಚೆಕಿಂಗ್ ಇದೆ ಸರ್. ಎಲ್ಲಿ ಸರ್ ತಗೊಂಡೋಗೋದು ಅದನ್ನು? ಯಾವುದ್ರಲ್ಲಿ ಸರ್ ತಗೊಂಡೋಗೋದು? ಆಮೇಲೆ ಅದು ಆ ಥರ ಕಳ್ತನ ಮಾಡಿದ್ರೆ ದುಡ್ಡು ಮಾರ್ದೇನೆ ಅದನ್ನೇನು ಸರ್ ಮಾಡ್ತಾರೆ ಅದನ್ನು?
ಅಲ್ಲ, ತಂದೆ ಇಲ್ಲಿ ಮನೇಲಿ ಇಟ್ಕೊಳ್ಳುವಂಗಿಲ್ವಲ್ಲ?
ಏನು ಸರ್ ಅದು ಮನೆ ಇಟ್ಕೊಂಡು ಅದ್ರಲ್ಲಿ ಏನು ಸರ್ ಲಾಭ?
ಅಲ್ಲ, ಮನೇಲಿ ಇಟ್ಕೊಂಡೇನು ಪ್ರಯೋಜನ ಏನು?
ಅದನ್ನು ಇಟ್ಕೊಂಡು ಮುಂದೆ ಏನು ಮಾಡ್ಬೋದು ಸರ್ ನಾವು? ಎಲ್ಲಿ ತಗೊಂಡೋಗ್ಬೋದು? ಮಾರಾಟ ಮಾಡಲೇಬೇಕು.
ಅದನ್ನೇನು ಮಾಡೋಕೆ ಅವ್ರು ತಗೊಂಡು ಮಾಡ್ಬೇಕು ಸರ್. ಅವಾಗನೇ ಅವ್ರಿಗೂ ದುಡ್ಡು ಆಗೋದು. ಅದು ನಾವು ಇಟ್ಕೊಂಡು ನಮ್ಗೆ ಏನು ಸರ್ ಅದ್ರ ಲಾಭ? ದುಡ್ಡಲ್ಲಿ ಏನು ಅದರಲ್ಲಿ ಯಾವ ಥರ ದುಡ್ಡು ಮಾಡೋದು ಸರ್?
ಅಂದರೆ ನಿಮ್ಮವರು ಕಾಡಿಗೆ ಹೋಗುವ ಉದ್ದೇಶ ಗಡ್ಡೆ ಗೆಣಸು, ಜೇನು.
ಹೌದು ಸರ್.
ಈಗ ಅದಕ್ಕೂ ಬಿಡ್ತಾ ಇಲ್ಲ.
ಬಿಡ್ತಾರೆ ಸರ್. ಜೇನು ಸೀಸನ್ ಹೋಗ್ತಾರೆ ಸರ್. ಇವಾಗ ಪೈರ್ ಸೀಸನ್, ಬೆಂಕಿ ಟೈಮು ಸರ್ ಇವಾಗ ಅವು ಬಿಡೋದಿಲ್ಲ ಸರ್.
ಹಾಂ, ಈಗ ಹೋಗುದಿಲ್ಲ. ಹಾಂ
ಸೌದೆಗೆಲ್ಲ ಹೋಗೋರ್ನು ಅದೇನು ತೊಂದರೆ ಕೊಡೋದಿಲ್ಲ. ಇತ್ತೀಚೆಗೆ ಒಂದು ವರ್ಷದಿಂದ ಈ ಕಡೆ ಸರ್ ಸ್ವಲ್ಪ ಜನ ನೋಡ್ತಾಯಿದ್ದಾರೆ ಇವಾಗ ಜನರನ್ನ.
ಹಾಂ,
ಅದೆಲ್ಲೊಬ್ರು ತೀರೋಗ್ಬಿಟ್ಟು ಸರ್, ಕೊಲೆ ಆಯ್ತಿಲ್ಲ ಅಂದು ಅವರೇ ಹೊಡೆದು ಸಾಯಿಸಿ ನಮ್ಮವ್ರನ್ನ ಒಬ್ಬರನ್ನ ಸಾಯಿಸ್ಬಿಟ್ರು
ಅವ್ರು ನಿಜವಾಗೂ ತಪ್ಪಿತಸ್ಥರೇನಾಗಿರಲಿಲ್ಲ.
ಸರ್. ತಪ್ಪಿತಸ್ಥರು ಆಗಿರ್ಬೋದು ಸರ್. ಅವ್ರ ಮನೇಲಿ ಮಾಂಸದ ಕೇಸ್ ಹಿಡ್ದಿದ್ದಾರಂತೆ, ಮಾಂಸ ಸಿಕ್ಕಿದೆ ಅವ್ರಿಗೆ, ಡಿಪಾರ್ಟ್ಮೆಂಟ್ ಅವ್ರಿಗೆ.
ಹಾಂ ಹಾಂ.
ಒಟ್ಟಲ್ಲಿ ಅವರು ಹೋಗಿದ್ರು ಏನಂತ ಗೊತ್ತಿಲ್ಲ ಸರ್. ಮಾಂಸ ಕೊಟ್ಟವರೇ ಬೇರೆ, ಅವರು ಜೈಲಲ್ಲಿದ್ದರು ಬಂದಿದ್ರು ಏನಂತ ಗೊತ್ತಿಲ್ಲ. ಆಮೇಲೆ ಯಾವುದೊಂದು ಫೋನ್ ಕಾಂಟ್ಯಾಕ್ಟಿಂದ ಇನ್ನೊಂದು ಹುಡುಗನ ಫೋನಲ್ಲಿ ಮಾತಾಡಿ ಅವ್ರ ವಾಯ್ಸ್ ರೆಕಾರ್ಡಾಗಿ ಇದಾಗಿದೆ ಅಂತ ಹೇಳಿ ಅವರು ಹುಡ್ಕಾಡ್ತಾಯಿದ್ರು. ಆ ಹುಡುಗ ಬೇಲ್ ಮಾಡ್ಕೊಬಿಟ್ಟ. ಹಿಡ್ದಿದ್ದು ಇವ್ರನ್ನ. ಇವ್ರ ಕೈಲಿ ಏನಿತ್ತು, ಅವ್ರು ಮಾಡಿದ್ರು ಹೋಗಿದ್ರು ಇಲ್ವೋ ಅಂತ ಗೊತ್ತಿಲ್ಲ ಸರ್. ಜಮೀನಲ್ಲಿ ಮನೇಲಿದ್ದವ್ರನ್ನ ಜಮೀನಿಂದ ಹಿಡ್ಕೊ ಹೋಗಿ ಹೊಡೆದು ಸಾಯಿಸಿದ್ರು ಸರ್. ಮನೇಲಿದ್ದರು ಸರ್ ಅವರು. ಈ ಥರ ಎಲ್ಲ ಬಂದಿದ್ದಾರೆ ಡಿಪಾರ್ಟ್ಮೆಂಟ್ ಅವ್ರು, ಬೆಳಿಗ್ಗೆ ಬಂದು ನುಗ್ಗಿ ಮನೇಲಿ ನುಗ್ಗಿ ಲೂಟಿ ಮಾಡಿದ್ದಾರೆ ಅಂತ ಗೊತ್ತಾಯ್ತಲ್ಲ, ಆವಾಗೆಲ್ಲ ಹೊರಗಡೆ ಹೋದರು. ಮನೆಗೆ ಬಂದಾಗ ವಿಚಾರ ಗೊತ್ತಿತ್ತು. ಇದು ಗೊತ್ತಾಗಿ ಏನು ಭಯದಿಂದ ಎಲ್ಲೋ ಔತ್ಕೊಳಕ್ಕೆ ಹೋಯ್ತಿದ್ರು, ಎಲ್ಲಿಗೆ ಹೋಯ್ತಿದ್ರು ಅಂತ ಗೊತ್ತಿಲ್ಲ ಸರ್. ಮನೆಯಿಂದ ಹೊರಗಡೆ ಜಮೀನಿಗೆ ಹೋಗಿದ್ದಾರೆ. ಜಮೀನಲ್ಲಿ ಹಿಡ್ಕೊಂಡು ಹೋಗಿ ಹೊಡೆದು ಸಾಯಿಸ್ಬಿಟ್ರು ಸರ್. ಆವಾಗ ಹಾರ್ಟ್ ಅಟ್ಯಾಗಿ ಸತ್ತೋದ್ರು ಅಂತ ರಿಪೋರ್ಟು ತೋರಿಸ್ತಿದ್ರು. ಕೇಸೆಲ್ಲ ಏನು ಸರ್, ಏನಿಲ್ಲ ಸರ್, ಏನು ಸರ್ ಅನ್ಯಾಯ ಅಲ್ಲ ಮಾಡಿಲ್ಲ ಸರ್. ತಂದಿರಿ ಏನು ಸರ್ ಕಳುವು ಮಾಡಿರ್ಬೋದು ಅವರು, ತಂತಾನೆ ತಂದಿರ್ಬೋದು ಸರ್.
ಅಲ್ಲ, ಅದು ಏನೇ ಮಾಡಿದರೂ ಹೊಡೆದು ಹೊಡೆದು ಗಿಡ್ದು ಮಾಡೋದಕ್ಕಿಂತ ಕಾನೂನು ಪ್ರಕಾರ ಮಾಡ್ಬೋದಲ್ಲ,
ಜೈಲು ಹಾಕಿದೆ ಸರ್. ಅದಕ್ಕಿಂತ ಕಾನೂನು ಕಸ್ಟಡಿ ಹಾಕಿದೆ ಸರ್. ಯಾಕೆ ಸೃಷ್ಟಿಯಾಗಿದೆ ಅಲ್ಲಿ? ಲಾಯರ್ ಇದ್ದಾರೆ, ಕೋರ್ಟ್ ಇದೆ, ಜಡ್ಜ್ ಇದ್ದಾರೆ ಸರ್, ಸ್ಟೇಷನ್ ಇದೆ. ಇವೆಲ್ಲ ಇದ್ದು ಈ ಥರ ಅನಾಹುತಗಳು ಮಾಡಿದ್ರೆ ಸರ್ ಏನು ಸರ್ ಜೀವಕ್ಕೆ ಬೆಲೆನೇ ಇಲ್ವಾ? ಭಯ ಆಗುತ್ತೆ ಸರ್. ನಾವು ಇಲ್ಲಿ ವಾಸ ಮಾಡೋಕ್ಕೆ ಭಯ ಆಗ್ತದೆ. ಏನು ಮಾಡೋದು ನಮ್ಮ ಪರಿಸ್ಥಿತಿ? ಹೊರಗಡೆ ಎಲ್ಲೂ ಹೋಗೋಕ್ಕಾಗೋದಿಲ್ಲ. ಕೊಡಗಿಗೆ ಹೋದ್ರು, ಕೊಡಗಲ್ಲಿ ಹೋದರು, kerala ದಲ್ಲಿ ಹೋದ್ರು ಮಕ್ಕಳನ್ನ ಹೆಂಡ್ತಿ ಮಕ್ಕಳನ್ನೆಲ್ಲ ಕರ್ಕೋಗಿ, ವಯಸ್ಸಾಗಿರೋರು ಇರ್ತಾರೆ, ತಂದೆ ತಾಯಿ ಇರ್ತಾರೆ, ಅವ್ರನ್ನೆಲ್ಲ ಕರ್ಕೊಂಡೋಗಿ ನಮ್ಮ ಇಲ್ಲಿ ಈ ಥರ ವಿಶಾಲವಾದ ಜಾಗ ಸೌಕರ್ಯಗಳು ಸಿಗುತ್ತೆ ಸರ್. ಆ ಥರ ಪರಿಸ್ಥಿತಿ. ಕಾಡಿಗೆ ಹೋದರೂ ಮನೆಗೆ ಬರ್ತೀವಿ ಏನಂತ ನಮಗೆ ಗ್ಯಾರಂಟಿ ಇಲ್ಲ ಸರ್.
ಗ್ಯಾರಂಟಿ ಇಲ್ಲ.
ಹೌದು ಸರ್, ತೊಂದರೆಗಳಾಗುತ್ತೆ ಸರ್. ಹೊರಗಡೆ ಅಂದ್ರೆ ಏನಾದರೂ ಆ ಥರ ಆಗಿ ಅಂಥ ಟೈಮಲ್ಲಿ ನಮ್ಮಂಥವ್ರು ಹೊಟ್ಟೆ ಪಾಡಿಗೆ ಹೋಗಿ ಏನಾದ್ರು ಆದರೆ ಅವ್ರು ಸೂಟ್ ಮಾಡೋದು ಇರ್ತದೆ ಸರ್, ಸಾಯಿಸ್ಬಿಡ್ತಾರೆ ಸರ್, ಕಳ್ಸೋದಿಲ್ಲ. ಊರಿನವ್ರು ಏನು ಕಂಪ್ಲೇಂಟ್ ಮಾಡಿದ್ರೆ ಯಾಕೆ ಬಂದಿರೋರು, ಏನಕ್ಕೆ ಬಂದಿರು ಅಂತ ಅವ್ರ ಮನೆಯವ್ರನ್ನೇ ಬಂದು ಕ್ವಶನ್ ಮಾಡ್ತಾರೆ ಸರ್. ಬನ್ನಿ ಹುಡ್ಕೊಂಡು ನಾವು ಬರ್ತೀವಿ, ಎಲ್ಲೋಗಿದೆ ಅಂತ ನೋಡೋಣ ಬನ್ನಿ ಅಂತ ಹೇಳ್ತಾರೆ ಸರ್.
ಹ್ಞೂ, ಅವರೇ ಹೊಡೆದಾಕಿರ್ತಾರೆ.
ರೂಲ್ಸ್ ಹೊಡೆದೇ ಸರ್, ಸುಟ್ಟು ಬೂದಿನೆಲ್ಲ ತಗೋಗಿ ನೀರಿಗೆ ಹಾಕ್ಬಿಡ್ತಾರೆ ಸರ್. ಹೊಡೆದು ಸಾಯಿಸಿ ಅವ್ರಿಗೆ ಕೋರ್ಟು ಒಪ್ಪಿಸ್ಬೇಕನ್ನೋದಾರೆ ಒಪ್ಪಿಸ್ತಾರೆ, ಇಲ್ಲ ಕಂಡೀಷನ್ ಮೀರೋಗ್ಬಿಟ್ರೆ ಏನಾದ್ರು ಆ ಥರ ಆದರೆ ಸರ್ ಸುಟ್ಟಾಕ್ಬಿಡ್ತಾರೆ, ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸುಟ್ಟವ್ರು ಬೂದಿನ ತಗೊಂಡೋಗಿ ಗಂಗೆ ಬಿಡ್ತಾರೆ ಸರ್.
ಎಷ್ಟೋ ಮಾಡಿದ್ದಾರೆ ಸರ್.
ಹಾಗಾಗಿ ನಿಮ್ಮನೆ ಹೆಂಗಸರಿಗೆ, ಮನೇಲಿದ್ದವರಿಗೆ ಆತಂಕವೇ ಜಾಸ್ತಿ ಏನು?
ಹೌದು ಸರ್, ಕಾಡಿಗೆ ಹೋದವರು ಎಷ್ಟೊತ್ತು ಬರ್ತಾರೆ, ಬೇಗ ಒಂದು 5, 5:30 ಒಳಗೆ ಬಂದರೆ ಅವ್ರಿಗೆ ಸ್ವಲ್ಪ ನೆಮ್ಮದಿ. ಲೇಟ್ ಆಯ್ತು ಅಂತೇಳಿದ್ರೆ ಏನಾಯಿತು, ಆನೆ ಸಿಕ್ತೋ, ಹುಲಿ ಕರಡಿ ಏನಾದ್ರು ಆಯಿತೋ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನಾದ್ರು ತೊಂದರೆ ಆಯಿತೋ, ಆತಂಕದಲ್ಲಿ ಇರ್ತಾರೆ ಸರ್. ಏನು ಮಾಡೋದು, ನಮ್ಮ ಥರದೇ ಅವ್ರಿಗೆಲ್ರಿಗೂ ಊಟ ಇರ್ತದೆ ಸರ್, ಹೆಂಡ್ತಿಗೆ, ಮಕ್ಕಳಿಗೆ, ತಂದೆ ತಾಯಿಗೆ.